ಎಲ್ರಿಗೂ ನಮಸ್ಕಾರ, ನಾನು ವಿದ್ಯಾ. ನನ್ನ ಚಾನೆಲ್ಗೆ ನಿಮಗೆಲ್ರಿಗೂ ಸ್ವಾಗತ. ಜಾಬನ್ನು ಚೇಂಜ್ ಮಾಡಲೇಬಾರ್ದು. ಯಾವಾಗ? ನಿಮ್ಮ ಪರ್ಸನಲ್ ಇಯರ್ ಒಂಬತ್ತು ಬಂದಾಗ. ಏನಾಗುತ್ತೆ ಚೇಂಜ್ ಮಾಡಿದರೆ? ರಾವಣ ರಾಮಾಯಣದಲ್ಲಿ ಸೀತಾಮಾತೆಯನ್ನ ಹೇಗೆ ಬಂಗಾರದ ಜಿಂಕೆಯನ್ನ ತೋರಿಸಿ ಅಪಹರಿಸಿದ್ನಲ್ಲ, ಅದೇ ಥರ. ಅಂದರೆ ಅದು ವಾವ್, ಎಷ್ಟು ಚೆನ್ನಾಗಿದೆ, ನಾನು ಕನಸು ಕಂಡಂತಹ ಉದ್ಯೋಗ ಇದು ಅಂತ ನಿಮ್ಗೆ ಅನಿಸುತ್ತೆ. ಆದರೆ ಅದಕ್ಕೆ ಸೇರ್ಕೊಂಡ ಮೇಲೆ ಬಹಳ ಕಷ್ಟ ನಷ್ಟಗಳನ್ನು ಅನುಭವಿಸಬೇಕಾಗತ್ತೆ. ಏನಾಗ್ಬೋದು, ನಿಮ್ಮ ಅಪ್ರೈಸಲಲ್ಲಿ ಒಳ್ಳೆ ರೇಟಿಂಗ್ ಸಿಗದೇ ಇರಬಹುದು, ಅಥವಾ ನಿಮಗೆ ಮನೆ ಕೆಲಸವನ್ನು ಹಾಗೂ ನಿಮ್ಮ ಉದ್ಯೋಗವನ್ನು ಎರಡನ್ನು ಬ್ಯಾಲೆನ್ಸ್ ಮಾಡೋದು ಬಹಳ ಬಹಳ ಕಷ್ಟ ಆಗ್ಬೋದು, ಅಥವಾ ನಿಮಗೆ ಆರೋಗ್ಯ ಸಮಸ್ಯೆಗಳು ಕಾಡ್ಬೋದು, ಅಥವಾ ನಿಮ್ಮ ಮೇಲಿರೋ ಮ್ಯಾನೇಜ್ಮೆಂಟ್ ಅಂದರೆ ಸೀನಿಯರ್ ಮ್ಯಾನೇಜ್ಮೆಂಟಿಂದ ಬಹಳ ಕಿರಿಕಿರಿಗಳು ಆಗಬಹುದು, ಸಪೋರ್ಟ್ ಇಲ್ಲದೆ ಇರಬಹುದು, ಅಥವಾ ನಿಮ್ಮ ಕೈ ಕೆಳಗೆ ಕೆಲಸ ಮಾಡ್ತಾ ಇರುವಂಥ ನಿಮ್ಮ ಟೀಮ್ ಮೆಂಬರ್ಸಿಂದ ಯಾವುದೇ ರೀತಿಯ ರೆಸ್ಪೆಕ್ಟ್, ಗೌರವ ಸಿಗದೆ ಇರುವಂಥದ್ದು ಅಥವಾ ಸಪೋರ್ಟ್ ಸಿಗದೆ ಇರುವಂಥದ್ದು, ಈ ಥರ ವಿಚಾರಗಳು ಕಾಣಸಿಗುತ್ತೆ. ಅದಕ್ಕಾಗಿ ನೀವು ಪರ್ಸನಲ್ ಇಯರ್ ಒಂಬತ್ತರಲ್ಲಿ ಖಂಡಿತವಾಗ್ಲೂ ಜಾಬನ್ನು ಚೇಂಜ್ ಮಾಡಬಾರ್ದು. ಹಾಗಿದ್ರೆ ಪರ್ಸನಲ್ ಇಯರ್ ಒಂಬತ್ತನ್ನು ಹೇಗೆ ಕಂಡುಹಿಡಿಯೋದು? ಯಾವುದೇ ವ್ಯಕ್ತಿಯ ಹುಟ್ಟಿದ ದಿನಾಂಕ, ಹುಟ್ಟಿದ ತಿಂಗಳು, ಹುಟ್ಟಿದ ವರ್ಷವನ್ನು ಸೇರಿಸೋ ಹಾಗಿಲ್ಲ. ಹುಟ್ಟಿದ ದಿನಾಂಕ, ಹುಟ್ಟಿದ ತಿಂಗಳು, ಹಾಗೆಯೇ ಯಾವ ವರ್ಷ ಜಾಬನ್ನು ಚೇಂಜ್ ಮಾಡಬೇಕು ಅಂತ ಅಂದ್ಕೊಂಡಿರ್ತೀರೋ ಇದೆಲ್ಲವನ್ನ ಕೂಡಿಸಬೇಕು. ಕೂಡಿಸಿ ಸಿಂಗಲ್ ಡಿಜಿಟ್ಗೆ ತಗೊಂಡು ಬರಬೇಕು. ಒಂದು ಉದಾಹರಣೆ ನೋಡೋಣ. ಹನ್ನೆರಡು ಮೇ ಹತ್ತೊಂಬತ್ತು ನೂರ ಎಂಬತ್ನಾಲ್ಕಕ್ಕೆ ಹುಟ್ಟಿದ್ದಾರೆ ಅನ್ಕೊಳ್ಳೋಣ. ಹನ್ನೆರಡು ಮೇ ಹತ್ತೊಂಬತ್ತು ನೂರ ಎಂಬತ್ನಾಲ್ಕಕ್ಕೆ ಹುಟ್ಟಿದ್ದಾರೆ, ಆದರೆ ಜಾಬನ್ನು ಎರಡು ಸಾವಿರದ ಇಪ್ಪತ್ತಾರರಲ್ಲಿ ಚೇಂಜ್ ಮಾಡ್ಬೇಕು ಅನ್ಕೊಂಡಿದ್ದಾರೆ. ಆಗ ಯಾವ್ಯಾವ್ದನ್ನ ಸೇರಿಸ್ಬೇಕು? ಹನ್ನೆರಡು ಐದು, ಮೇ ತಿಂಗಳ ಐದು ಪ್ಲಸ್ ಎರಡು ಸಾವಿರದ ಇಪ್ಪತ್ತಾರು. ಬನ್ನಿ ನೋಡೋಣ. ಹನ್ನೆರಡು, ಒಂದು ಪ್ಲಸ್ ಎರಡು ಮೂರಾಗುತ್ತೆ, ಮೂರು ಪ್ಲಸ್ ಐದು ಎಂಟಾಗುತ್ತೆ, ಎಂಟು ಪ್ಲಸ್ ಎರಡು ಹತ್ತಾಗುತ್ತೆ, ಹತ್ತು ಪ್ಲಸ್ ಎರಡು ಹನ್ನೆರಡಾಗತ್ತೆ, ಹನ್ನೆರಡು ಪ್ಲಸ್ ಆರು ಎರಡು ಸಾವಿರದ ಇಪ್ಪತ್ತಾರು, ಆರು ಅಂದರೆ ಹದಿನೆಂಟಾಗತ್ತೆ. ಹದಿನೆಂಟನ್ನು ಮತ್ತೆ ಒಂದು ಪ್ಲಸ್ ಏಟ್ ಮಾಡಿದಾಗ ಒಂಬತ್ತಾಗತ್ತೆ. ಸೊ ಈಗ ಪರ್ಸನಲ್ ಇಯರ್ ಒಂಬತ್ತು ಬಂದಿದೆ. ತುಂಬ ತುಂಬ ಹುಷಾರಾಗಿರ್ಬೇಕಾದಂತಹ ವರ್ಷ ಇದು. ನನ್ನ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ನನ್ನ ಚಾನೆಲನ್ನು ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಹಾಗೆ ಈ ವಿಡಿಯೋವನ್ನು ಕೂಡ ಲೈಕ್ ಮಾಡಿ, ನಿಮ್ಮೆಲ್ಲ ಸ್ನೇಹಿತರಿಗೂ ಇದನ್ನು ಶೇರ್ ಮಾಡೋದನ್ನು ಖಂಡಿತ ಮರಿಬೇಡಿ. ಎಲ್ರಿಗೂ ಶುಭವಾಗಲಿ. ಧನ್ಯವಾದಗಳು.